ನಮಸ್ತೆ ಕನ್ನಡಿಗರೇ, welcome to my YouTube channel Kannada Civil Talks. ಇವತ್ತು ಏನಪ್ಪ ಅಂದರೆ ಸ್ಯಾಂಡ್ ಕ್ಯಾಲ್ಕುಲೇಷನ್. ಅಂದರೆ ಈಗ ನಾವು ಸ್ಯಾಂಡ್ ತರಿಸ್ತೀವಿ ಎಲ್ಲಿಂದ? ಮೈನಿಂಗ್, ರಿವರ್ ಸ್ಯಾಂಡು, ಇಲ್ಲಾಂದರೆ ಡಸ್ಟು, ಇಲ್ಲ ಸಾಯಿಲು ಏನಾದರೂ ತರಿಸಿರ್ತೀವಿ. ಅದು ಎದರಲ್ಲಿ ಬರುತ್ತೆ? ಟ್ರಕ್ ಆರ್ ಟಿಪ್ಪರಲ್ಲಿ ಬರುತ್ತೆ. ಸೊ ಆ ಟಿಪ್ಪರಲ್ಲಿ ಎಷ್ಟು ಕ್ವಾಂಟಿಟಿ ಬರ್ತಾಯಿದೆ, ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು, ಆ ಟಿಪ್ಪರ್ದು ವಾಲ್ಯೂಮ್ ಯಾವ ಥರ ತೊಗೊಳ್ಬೇಕು, ಆ ಒಂದು ಒಂದು ಟಿಪ್ಪರಲ್ಲಿ ಎಷ್ಟು CFT ಬರ್ತಾಯಿದೆ ಅಂತೇಳಿ ನಾವು ಇವತ್ತಿನ ವೀಡಿಯೋದಲ್ಲಿ ಕ್ಯಾಲ್ಕುಲೇಷನು ನೋಡ್ಕೊಳ್ಳೋಣ. ಓಕೆ, ಮತ್ತು ನನ್ನ ಯೂಟ್ಯೂಬ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಸಿವಿಲ್ ರಿಲೇಟೆಡ್ ತುಂಬ ಇನ್ಫಾರ್ಮೇಟಿವ್ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ ಈ ಚಾನಲಲ್ಲಿ. ಓಕೆ, ಸ್ಟಾರ್ಟ್ ಮಾಡೋಣ. How to calculate quantity of sand in truck or tipper. Okay, ನಾವು ಟ್ರಕ್ ಮತ್ತು ಟಿಪ್ಪರಲ್ಲೇ ನಾವು ಸ್ಯಾಂಡ್ ಮತ್ತು ಸಾಯಿಲ್ನ ತರಿಸ್ತೀವಿ. ಮತ್ತು quantity for 30-40 site filling. Okay, ಅಂದರೆ quantity for filling 30-40 site with the depth 4 feet ಡೆಪ್ತಿಗೆ. Okay, ಎಷ್ಟಾಗುತ್ತೆ, ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕು, ಎಷ್ಟು ಟ್ರಕ್ ಬೇಕಾಗುತ್ತೆ, ಒಂದು ಟ್ರಕ್ಕಲ್ಲಿ ಎಷ್ಟು ಬರುತ್ತೆ. ಓಕೆ, ಇಲ್ಲಿದೆ ನೋಡಿ ಟ್ರಕ್ ಡೈಮೆನ್ಷನ್ಸ್ ಇದೆಲ್ಲ. ಓಕೆ, ಇದು ನೋಡಿ ನನ್ನ ಡ್ರಾಯಿಂಗು. ಇದು ಒಂದು ಟ್ರಕ್, ಇಮ್ಯಾಜಿನರಿ ಟ್ರಕ್ ಅಂತ ತಿಳ್ಕೊರಿ. ಓಕೆ, ಈ ಟ್ರಕ್ ಈ ಥರ ಬರುತ್ತೆ, ಟಿಪ್ಪರ್ಸ್ ಅಂತ ಇದಕ್ಕೆ. ಓಕೆ, ಈಗ ಇದು ನೋಡಿ, ಕೆಳಗಡೆ ಬೇಸು 9 ಫೀಟ್ ಇದೆ, ಮೇಲ್ಗಡೆದು 9.5 ಇದೆ. ಓಕೆ, ಈ ಟ್ರಕ್ ಬರೋದೇ ಈ ಥರ ಬರುತ್ತೆ. ಓಕೆ, ಇದ್ರದ್ದು ಹೈಟು 5 ಫೀಟ್ ಇದೆ. ಓಕೆ, ಇದ್ರದ್ದು ವಿಡ್ತ್, ಇದು ವಿಡ್ತ್ ಅಂದರೆ ಈ ಕಡೆ ಹಿಂಗೆ ಒಳಗಡೆ ವಿಡ್ತ್. ಓಕೆ, ಈ ಟೈರಿಂದ ಆ ಟೈರ್ಗೆ, ಈ ಟೈರಿಂದ ಆ ಟೈರ್ಗೆ ವಿಡ್ತ್ ಬರುತ್ತಲ್ಲ, ಆ ವಿಡ್ತು 5.5 ಫೀಟ್ ಇದೆ. ಓಕೆ, ಇಲ್ಲಿದೆ L1 ಅಂದರೆ 9.5, L2 ಅಂದರೆ 9, ಮತ್ತು ವಿಡ್ತ್ ಇದೆ ಈ ಟೈರಿಂದ ಆ ಟೈರ್ಗೆ ವಿಡ್ತ್ ಬರುತ್ತಲ್ಲ, ಅಂದರೆ ಈ ಕಡೆ ಡ್ರೈವರ್ ಕ್ಯಾಬಿನಿಂದ ಈ ಕಡೆ ಇದು ವಿಡ್ತ್ 5.5 ಫೀಟು ಮತ್ತು ಹೈಟು 5 ಫೀಟ್. ಓಕೆ, ಎಷ್ಟಿದೆ? ಫಸ್ಟ್ ಇದ್ರದ್ದು ವಾಲ್ಯೂಮ್ ತೊಗೊಳ್ಬೇಕು. ವಾಲ್ಯೂಮ್ ತೊಗೊಳ್ಬೇಕಂದ್ರೆ ಇದು 9.25 ಹೇಗೆ ಬಂತು? 9 ಪಾಯಿಂಟ್, ಇವೆರಡರದ್ದು ಎವ್ರೇಜ್ ತೊಗೊಂಡ್ರೆ 9.25 ಬಂತು ಲೆಂತಲ್ಲಿ, into 5.5 width, 5 feet height. Okay, ಎಷ್ಟು ಬಂತು ನಮಗೆ ವಾಲ್ಯೂಮ್ದು? 254.34 CFT. Okay, ಒಂದು ಟ್ರಕ್ಕಲ್ಲಿ ನಮಗೆ 254.34 CFT ಬರುತ್ತೆ. ಸ್ಯಾಂಡ್ ಆಗಿರ್ಬೋದು, ಸಾಯಿಲ್ ಆಗಿರ್ಬೋದು. ಓಕೆ, ಎಷ್ಟು ಕ್ವಾಂಟಿಟಿ ಬರುತ್ತೆ. ಓಕೆ, ಕನ್ಸಿಡ್ರಿಂಗ್. ಓಕೆ, ಈಗ ಕನ್ಸಿಡ್ರಿಂಗ್ ನೋಡಿ, ಈಗ ಒಂದು ಟಿಪ್ಪರಲ್ಲಿ ಎಷ್ಟು ಬರುತ್ತೆ ಅಂತ ಗೊತ್ತಾಯಿತು. ಈಗ 30-40 ಸೈಟ್ಗೆ ವಿತ್ 4 ಫೀಟ್ ಡೆಪ್ತ್ ಇದೆ, ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡಬೇಕು. ಲೆಂತ್ ಆಫ್ the plot ಎಷ್ಟಿದೆ? 40 feet. Width of the plot 30 feet, depth 4 feet. Okay, volume of plot 30 by 40 by 4 feet. Okay, length, breadth ಮತ್ತು ಹೈಟ್ ಎಷ್ಟು ಬಂತು? 4800 CFT ಅಂತ ಬಂತು. This is for loose state. Okay, ಅಂದರೆ ಲೂಸ್ ಸಾಯಿಲ್ ಇದೆ, ಅಂದರೆ ಜಸ್ಟ್ ನಾವು ವೆಲ್ ಕಾಂಪ್ಯಾಕ್ಟೆಡ್ ಅಲ್ಲ ಇದು, this is for loose state. Okay, ಈಗ ವೆಲ್ ಕಾಂಪ್ಯಾಕ್ಟೆಡ್ಗೆ ಏನು ಮಾಡ್ಬೇಕಂದ್ರೆ for fully compacted state. Okay, ಇಲ್ಲಿದೆ ನೋಡಿ, for fully compacted state we have to multiply with 1.3 factored. Okay, ಇದು ಫ್ಯಾಕ್ಟರ್ಡ್ ಸ್ಟ್ಯಾಂಡರ್ಡ್ ಇದೆ. ಓಕೆ, ಈ ಫ್ಯಾಕ್ಟರ್ಡ್ ನಾವು ಬಂದಿರೋ ವ್ಯಾಲ್ಯೂನ ಫ್ಯಾಕ್ಟರ್ಡ್ ಮಾಡಬೇಕು ನಾವು. Okay, therefore is equal to 4800 into factored ಏನಿದೆ 1.3 ಅಂತ ಇದೆ. ಓಕೆ, is equal to ಎಷ್ಟು ಬಂತು? 6240 CFT. Okay, loose ಇದ್ದಾಗ ಇಷ್ಟಿದೆ, ನಾವು ಲೂಸ್ ಹಾಕಕ್ಕೆ ಬರಲ್ಲ, ನಾವು ಹಾಕಿ ಚೆನ್ನಾಗಿ ಕಾಂಪ್ಯಾಕ್ಟ್ ಮಾಡಬೇಕು. ಸೊ ಅವಾಗ ವಾಯ್ಡ್ಸ್ ಎಲ್ಲ ನಮ್ಮದು ನಿಲ್ಲಾಗ್ಬಿಡುತ್ತೆ. ಸೊ ಅವಾಗ ನಮಗೊಂದು ಸ್ಟೆಬಿಲಿಟಿ ಸಿಗುತ್ತೆ ಚೆನ್ನಾಗಿ. ಸೊ ಅವಾಗ ನಮ್ಗೆ ಎಷ್ಟು ಬೇಕಾಗುತ್ತೆ? 6240 CFT ಬೇಕಾಗುತ್ತೆ. ಓಕೆ, ಈಗ ಎಷ್ಟು ಟ್ರಕ್ ಬೇಕಾಗುತ್ತೆ ಹಾಗಿದ್ರೆ? Okay, the single truck can carry 254.34 CFT. Single ಟ್ರಕ್ಕಿಂದ ಇಷ್ಟಿದೆ. ಓಕೆ, ಎಷ್ಟು ಬರುತ್ತೆ ಸಿಂಗಲ್ ಟ್ರಕ್? ಈಗ ನಮ್ಗೆ ಎಷ್ಟು ಟ್ರಕ್ ಬೇಕಾಗುತ್ತೆ ಇದಕ್ಕಂದರೆ ಇದನ್ನು ಡಿವೈಡೆಡ್ ಬೈ ಮಾಡಿದರೆ ಆಯಿತು. Then number of trucks required, number of trucks required ಎಷ್ಟು ಟೋಟಲ್ ಒಂದು ಎಷ್ಟಿದೆ required quantity? 6240 divided by 254.37 ಮಾಡಿದರೆ ಎಷ್ಟು ಬಂತು? 24.5 numbers of trucks ಬಂತು. ಇಷ್ಟು ನಂಬರ್ಸ್ ಟ್ರಕ್ಸ್ ಅಂದರೆ 25 numbers, 25 numbers trucks ಬೇಕು. ಓಕೆ, ಟ್ರಕ್ಸ್ ಆರ್ ಟ್ರಿಪ್ಸ್, ಒಂದು ಸಿಂಗಲ್ ಟ್ರಕ್ಸ್ದು 25 ನಂಬರ್ಸ್ ಆಫ್ ರಿಪಿಟೇಷನ್ ಬೇಕು. ಓಕೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇದು ಒಂದು ಟ್ರಕ್ದು ಮತ್ತು ಸಿಂಗಲ್ ಟ್ರಕ್ದು ಎಷ್ಟು CFT ಮತ್ತು 30-40 ಸೈಟ್ಗೆ 4 ಫೀಟ್ ಡೆಪ್ತಲ್ಲಿ ನಾವು ಫಿಲ್ಲಿಂಗ್ ಮಾಡಬೇಕಂದ್ರೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡಿ ಹೇಳಿದ್ದೀನಿ. ಓಕೆ, ನೀವು ಸೈಟಲ್ಲಿ ಲಾರಿ ಬಂದಮೇಲೆ ಅಂದರೆ ಟ್ರಕ್ ಬಂದಮೇಲೆ ನೀವು ಮೇನ್ ಚೆಕ್ ಮಾಡೋದು ಅಂದರೆ ಅದರದ್ದು ಡೆಪ್ತ್ ಚೆಕ್ ಮಾಡಬೇಕು. ಓಕೆ, ಈಗ ಡೆಪ್ತ್ ಚೆಕ್ ಮಾಡುವಾಗ ನೀವು ಒಂದು ಪಾಯಿಂಟ್ಸ್ನ ನೆನ್ಪಿಟ್ಕೋಬೇಕು. ಕೆಲವೊಬ್ಬರು ನೀವು ಖುದ್ದಾಗಿ ನೀವೇ ಹೋಗಲೇಬೇಕು, ಹೋಗೋಕ್ಕಾಗಿಲ್ಲ ಅಂದರೆ ಬೇರೆಯವ್ರು ಏನು ಮಾಡ್ತಾರೆ ಅಂದರೆ ಅವರು ಸ್ಟ್ರೇಟ್ ಹಾಕೋದನ್ನು ರಾಡ್ನ ಅವ್ರು ಸ್ವಲ್ಪ ಕ್ರಾಸಿಗೆ ಹಾಕ್ಬಿಡ್ತಾರೆ. ಓಕೆ, ಆವಾಗ ಡೆಪ್ತ್ ಜಾಸ್ತಿ ಬರುತ್ತೆ. ಸೊ ನೀವು ಯಾವಾಗಲೂ ಅದನ್ನು ಮೇನ್ ಒಂದು ಪಾಯಿಂಟ್ನ ನೋಟಿಸ್ ಮಾಡಬೇಕು. ಓಕೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಯಾವುದಾದ್ರೂ ರಿಲೇಟೆಡ್ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.